ಭಾರತದ ಇತಿಹಾಸದಲ್ಲಿ ಕರ್ನಾಟಕದ ಬಾದಾಮಿ ಚಾಲುಕ್ಯರ ಸಾಮ್ರಾಜ್ಯ ಅತ್ಯಂತ ಶ್ರೇಷ್ಠವಾದದ್ದು. ಈ ಶ್ರೇಷ್ಠ ಸಾಮ್ರಾಜ್ಯವನ್ನು ರಾಜ ಜಯಸಿಂಹನು ಕ್ರಿಸ್ತ ಶಕ ಸುಮಾರು 500ರಲ್ಲಿ ಸ್ಥಾಪಿಸಿದನು. ಈ ಬಾದಾಮಿ ಚಾಲುಕ್ಯರ ಸಾಮ್ರಾಜ್ಯದ ಶ್ರೇಷ್ಠ ದೊರೆ ಇಮ್ಮಡಿ ಪುಲಕೇಶಿ. ಇವನು ಭಾರತದ ನೌಕಾಪಡೆಯ ಪಿತಾಮಹ ಹಾಗೂ ದಕ್ಷಿಣಪಥೇಶ್ವರ ಎಂದೇ ಪ್ರಸಿದ್ಧಿಯನ್ನು ಹೊಂದಿದ್ದಾನೆ. ಈತನ ಕಾಲದಲ್ಲಿ ಬಾದಾಮಿ ಚಾಲುಕ್ಯರ ಸಾಮ್ರಾಜ್ಯವು ಉತ್ತರದಲ್ಲಿ ನರ್ಮದಾ ನದಿಯವರೆಗೂ ಹಾಗೂ ದಕ್ಷಿಣದಲ್ಲಿ ಪಲ್ಲವರ ಸಾಮ್ರಾಜ್ಯದವರೆಗೂ ವಿಸ್ತರಿಸಿತ್ತು. ಇವನ ಆಳ್ವಿಕೆಯು ಅತ್ಯಂತ ಸಂಪದ್ಭರಿತವಾಗುವ ಮೂಲಕ ಜಗದ್ವಿಖ್ಯಾತಿಯನ್ನು ಪಡೆದಿತ್ತು. ಪರ್ಷಿಯನ್ ದೊರೆಗಳು ಇಮ್ಮಡಿ ಪುಲಕೇಶಿಯ ಆಸ್ಥಾನಕ್ಕೆ ತಮ್ಮ ರಾಯಭಾರಿಗಳನ್ನು ಕಳಿಸಿಕೊಟ್ಟಿದ್ದರು. ಇದಕ್ಕೆ ಸಾಕ್ಷಿಯಾಗಿ ಅಜಂತಾದ ಒಂದನೇ ಗುಹೆಯಲ್ಲಿ ಪುಲಕೇಶಿಯು ಖುಸ್ರುವಿನ ರಾಯಭಾರಿಯನ್ನು ಸ್ವಾಗತಿಸುತ್ತಿರುವ ವರ್ಣಚಿತ್ರವಿದೆ. ಇವನು ಅಧಿಕಾರಕ್ಕೆ ಬಂದ ಮೇಲೆ ಪೂರ್ವದ ವೆಂಗಿ, ಕಳಿಂಗ ಕೋಸಲದ ರಾಜರು, ಕದಂಬರು ಮತ್ತು ಗಂಗರು ಶರಣಾದರು. ಪ್ರಸಿದ್ಧ ಸಾಧನೆ ಎಂದರೆ ಅದು ನರ್ಮದಾ ನದಿ ತೀರ ಕದನ, 634ರಲ್ಲಿ. ಉತ್ತರ ಪಥೇಶ್ವರ ಎಂಬ ಬಿರುದನ್ನು ಹೊಂದಿದ್ದ ಕನೌಜ್ನ ರಾಜ ಹರ್ಷವರ್ಧನನು ಇಮ್ಮಡಿ ಪುಲಿಕೇಶಿಗೆ ಯುದ್ಧದ ಆಮಂತ್ರಣವನ್ನು ನೀಡುತ್ತಾನೆ. ಇದನ್ನು ಸ್ವೀಕರಿಸಿದ ಇಮ್ಮಡಿ ಪುಲಿಕೇಶಿ ತನ್ನ ಅಪಾರ ಸೈನ್ಯದೊಂದಿಗೆ ಯುದ್ಧಕ್ಕೆ ಹೊರಟನು. ಇಮ್ಮಡಿ ಪುಲಕೇಶಿಯ ತನ್ನ ಅಪಾರ ಸೈನ್ಯದೊಂದಿಗೆ ಆಗಮಿಸುತ್ತಿರುವ ಸುದ್ದಿ ತಿಳಿದ ಹರ್ಷವರ್ಧನನಿಗೆ ಬರಸಿಡಿಲು ಬಡಿದಂತೆ ಭಾಸವಾಗುತ್ತದೆ. ಹರ್ಷವರ್ಧನನೂ ಸಹ ತನ್ನ ಸೈನ್ಯವನ್ನು ತೆಗೆದುಕೊಂಡು ಬಂದು ನರ್ಮದಾ ನದಿ ತೀರದಲ್ಲಿ ಯುದ್ಧಕ್ಕೆ ಇಳಿಯುತ್ತಾನೆ. ರಣಭೀಕರವಾದ ಯುದ್ಧ ನಡೆಯುತ್ತದೆ. ಈ ಸಂದರ್ಭದಲ್ಲಿ ಹರ್ಷವರ್ಧನನ ಗಜಪಡೆ ಶರಣಾಗತಿ ಹೊಂದುತ್ತದೆ. ಇದರಿಂದ ಹರ್ಷವರ್ಧನನ ಪ್ರಮುಖ ಸೇನಾ ಬಲವೇ ಇಲ್ಲದಂತಾಗಿ ಇಮ್ಮಡಿ ಪುಲಿಕೇಶಿಯ ಮುಂದೆ ಶರಣಾಗತಿಯನ್ನು ಘೋಷಿಸುತ್ತಾನೆ. ಇಮ್ಮಡಿ ಪುಲಕೇಶಿ ಮನಸ್ಸು ಮಾಡಿದರೆ ಆತನ ಶಿರಚ್ಛೇದ ಮಾಡಿ ಕನೌಜ್ ಸಾಮ್ರಾಜ್ಯವನ್ನು ವಶಪಡಿಸಿಕೊಳ್ಳಬಹುದಿತ್ತು. ಆದರೆ ಇಮ್ಮಡಿ ಪುಲಕೇಶಿ ಪುನಃ ಹರ್ಷವರ್ಧನನನ್ನು ಕ್ಷಮಿಸಿ, ನೀನು ಉತ್ತರ ಪಥೇಶ್ವರನಾಗಿರು, ನಾನು ದಕ್ಷಿಣ ಪಥೇಶ್ವರನಾಗಿರುತ್ತೇನೆ ಎಂದು ಹೇಳಿ ಬರುತ್ತಾನೆ. ಇದು ಕನ್ನಡಿಗರ ಹೃದಯ ವೈಶಾಲ್ಯತೆಗೆ ಹಿಡಿದ ಕೈಗನ್ನಡಿಯಾಗಿದೆ. 641ರಲ್ಲಿ ಇಮ್ಮಡಿ ಪುಲಕೇಶಿಯ ಆಸ್ಥಾನಕ್ಕೆ ಚೀನಾದ ಯಾತ್ರಿಕ ಹ್ಯೂ ಎನ್ ತ್ಸಾಂಗ್ ಭೇಟಿ ನೀಡಿದ್ದನು. ಪುಲಕೇಶಿಯ ಆಡಳಿತದ ಬಗ್ಗೆ ಹ್ಯೂ ಎನ್ ತ್ಸಾಂಗ್ ತನ್ನ ಸಿ.ಯು. ಕಿ ಗ್ರಂಥದಲ್ಲಿ ಎಲ್ಲರಿಗೂ ದಯೆ ತೋರಿಸುವ ದೂರದೃಷ್ಟಿಯ ಸಂಪನ್ಮೂಲ ಮತ್ತು ಚತುರತೆಯ ವ್ಯಕ್ತಿ ಎಂದು ವರ್ಣನೆ ಮಾಡಿದ್ದಾನೆ. ಐಹೊಳೆಯ ಮೇಗುತಿ ದೇವಾಲಯದಲ್ಲಿ ಕವಿಕೀರ್ತಿ ರಚನೆ ಮಾಡಿದ ಗೋಡೆ ಬರಹದ ಶಾಸನದಲ್ಲಿ ಪುಲಕೇಶಿಯನ್ನು ಇಂದ್ರನಿಗೆ ಹೋಲಿಸಿ ಆತನ ಸಾಧನೆಗಳ ಬಗ್ಗೆ ವರ್ಣಿಸಲಾಗಿದೆ. ಪಲ್ಲವರ ದೊರೆ ಒಂದನೇ ನರಸಿಂಹವರ್ಮ ಕ್ರಿಸ್ತ ಶಕ 642ರಲ್ಲಿ ಇಮ್ಮಡಿ ಪುಲಕೇಶಿಯ ಮೇಲೆ ದಾಳಿ ಮಾಡಿದ. ಈ ಯುದ್ಧದಲ್ಲಿ ಹೋರಾಡುತ್ತಾ ಇಮ್ಮಡಿ ಪುಲಿಕೇಶಿ ರಣರಂಗದಲ್ಲಿ ವೀರಸ್ವರ್ಗವನ್ನು ಸೇರಿದ.